ಕಳೆದ ಒಂದು ತಿಂಗಳಿಂದ ಕೆಲವು ಅಹಿತಕರ ಘಟನೆಗಳು, ಮೂರು ಕೊಲೆಗಳು ಆಗಿದ್ದಾವೆ. ಆ ಮೂರು ಕೊಲೆಗಳಿಗೆ ಮೂರು ಬಣ್ಣಗಳನ್ನು ಕೊಡಲಾಗಿದೆ. ಒಂದು ಆ ಸಮುದಾಯ, ಈ ಸಮುದಾಯ ಅಂತ ಹೇಳಿ ಸಮಾಜದ ಏನು ಶಾಂತಿ ಇದೆ ಅದನ್ನು ಕೆದಡತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಸಮಾಜದಲ್ಲಿ ಅಶಾಂತಿಯನ್ನ ಮೂಡಿಸಿದ್ದಾರೆ. ಸಮಾಜದಲ್ಲಿ ಯಾರು ಸೌಹಾರ್ದತೆ ಬಯಸ್ತಾ ಇದ್ರು, ಯಾರು ಸಮಾಜದಲ್ಲಿ ನಾವು ಅಣ್ಣ ತಮ್ಮಂದಿರಂತೆ ಬದುಕಬೇಕು ಅಂತ ಬಯಸ್ತಾ ಇದ್ದರು, ಅದಕ್ಕೆ ಧಕ್ಕೆ ತರತಕ್ಕಂಥ ಕೆಲಸ ಈ ಜಿಲ್ಲೆಯ ಕೆಲವೇ ಕೆಲವು ಬೆರಳೆಣಿಕೆಯ ರೌಡಿ ವ್ಯಕ್ತಿಗಳಿಂದ ಆಗಿದ್ದಾವೆ. ಯಾರು ಸಮಾಜದಲ್ಲಿ ನೆಮ್ಮದಿಯನ್ನು ಬಯಸುವುದಿಲ್ವೋ ಅಂಥವರು ಈ ಕೃತ್ಯವನ್ನು ಮಾಡಿದ್ದಾರೆ. ಮತ್ತು ಇದನ್ನು ರಾಜಕಾರಣ ಕೂಡ ಗೊಳಿಸಲಾಗಿದೆ. ಈ ಕೃತ್ಯವನ್ನು ರಾಜಕಾರಣಗೊಳಿಸಿ ದ್ವೇಷದ ಭಾಷಣಗಳನ್ನು ಮಾಡಿ, ರಾಜ್ಯದ ಕಾನೂನು ನಿಯಮಗಳನ್ನು ಉಲ್ಲಂಘನೆ ಮಾಡಿ, ಪೊಲೀಸ್ ಇಲಾಖೆಯ ಕಾನೂನನ್ನು ಉಲ್ಲಂಘನೆ ಮಾಡಿ, ಪ್ರಚೋದನಕಾರಿ ಭಾಷಣಗಳನ್ನು ಮಾಡುವ ಮೂಲಕ ಯಾರು ಈ ಕೃತ್ಯವನ್ನು ಮಾಡಿದ್ದಾರೆ, ಯಾರು ಈ ಕೃತ್ಯಕ್ಕೆ ಕಾರಣೀಕರ್ತರಾಗಿದ್ದಾರೆ, ಅಂಥವರನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಲಿಕ್ಕೆ ಕೂಡುದು ಅಂತ ಹೇಳುವಂಥದ್ದು ನಮ್ಮೆಲ್ಲರ ಒತ್ತಾಯ. ನಾನು ತೀವ್ರವಾದ ಕ್ರಮ ತಗೊಳ್ತೇನೆ ಅಂತ ಮಾತನ್ನು ಹೇಳಿದ್ದಾರೆ. ಮತ್ತು ಇವತ್ತು ಆಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್ ಅನ್ನ ನೇಮಕ ಮಾಡಿ ಆದೇಶ ಮಾಡಿದ್ದಾರೆ. ಅದು ದಕ್ಷಿಣ ಕನ್ನಡ, ಉಡುಪಿ ಮತ್ತು ನಾರ್ತ್ ಕನ್ನಡ ಜಿಲ್ಲೆಗೆ ಸೀಮಿತವಾಗಿ, ಮೂರು ಜಿಲ್ಲೆಗಳಿಗೆ, ಕರಾವಳಿ ಜಿಲ್ಲೆಗಳಿಗೆ ಸೀಮಿತವಾಗಿ ಟಾಸ್ಕ್ ಫೋರ್ಸ್ ಅನ್ನು ಮಾಡಿದ್ದಾರೆ. ಮತ್ತು ಇದರ ಟರ್ಮ್ ಆಫ್ ರೆಫರೆನ್ಸ್ ನಾನು ನಿಮಗೆ ಆ ಕಾಪಿಯನ್ನು ಸಿಕ್ಕಿದೆ ಇಲ್ಲ ಗೊತ್ತಿಲ್ಲ, ಸಿಗದಿದ್ರೆ ನಾನು ನಿಮಗೆ ಅದನ್ನು ನಿಮ್ಮ ವಾಟ್ಸಪ್ಗೆ ನನ್ನ ಪಿ ಅವರು ಕಳಿಸ್ತಾರೆ. ಟಾಸ್ಕ್ ಫೋರ್ಸ್ is ಅದರ ಟರ್ಮ್ ಆಫ್ ರೆಫರೆನ್ಸ್ ಅನ್ನು ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ. ನಂಬರ್ ಒಂದು, ಈ ಕಾರ್ಯಪಡೆಯ ಉದ್ದೇಶ ದ್ವೇಷ ಭಾಷಣ, ಉದ್ರೇಕಕಾರಿ ಘಟನೆಗಳು ಮತ್ತು ಕೋಮು ಸಂಬಂಧಿತ ಘಟನೆಗಳಿಗಾಗಿ ಮಾಧ್ಯಮ ಮತ್ತು ಸಾರ್ವಜನಿಕ ಮಾಧ್ಯಮಗಳನ್ನು ಮತ್ತು ಗುಪ್ತಚರ ಮಾಹಿತಿಯನ್ನು ಸಂಗ್ರಹಿಸಲು ಮತ್ತು ಮೇಲ್ವಿಚಾರಣೆ ಮಾಡಲು ತಾಂತ್ರಿಕ ಕೋಶವನ್ನು ಒಳಗೊಂಡಂತಹ ಗುಪ್ತಚರ ಘಟಕವನ್ನು ಹೊಂದುವುದು. ಸಂಭಾವ್ಯ ಕೋಮು ಹಿಂಸಾಚಾರದ ಬಗ್ಗೆ ಕಣ್ಗಾವಲು ಮತ್ತು ಮಾನವ ಗುಪ್ತಚರ ಮೂಲಕ ಎಚ್ಚರಿಕೆಯ ವ್ಯವಸ್ಥೆಯನ್ನು ರಚಿಸುವುದು. ಪ್ರಾಬಲ್ಯದ ಮೂಲಕ ವಿಶ್ವಾಸವನ್ನು ವೃದ್ಧಿ ಕ್ರಮವನ್ನು ಕೈಗೊಳ್ಳುವುದು. ಮೂಲಭೂತೀಕರಣ ಗುರುತಿಸಲು ಮತ್ತು ಮೇಲ್ವಿಚಾರಣೆ ಮಾಡಲು ಕ್ರಮವನ್ನು ಕೈಗೊಳ್ಳುವುದು. ವಲಯ ಐಜಿಪಿ ಅವರು ಕೋಮು ಗಲಭೆಯ ಸಂದರ್ಭಗಳಲ್ಲಿ ವಿಶೇಷ ಕಾರ್ಯಪಡೆ ಅಧಿಕಾರಿ ಸಿಬ್ಬಂದಿಗಳನ್ನು ನಿಯೋಜಿಸಲು ಕ್ರಮ ಕೈಗೊಳ್ಳುವುದು. These are the important terms of reference. ಆ ವ್ಯವಸ್ಥೆ ಪ್ರಕಾರ ಕ್ರಮ ತಗೊಳ್ತಾರೆ.
ಈಗ ಕೋಮು ಭಾಷಣ ಅಂತ ನೀವೇನು ಹೇಳ್ತೀರಿ ಸರ್, ಆ ಕೋಮು ಭಾಷಣ ಮಾಡುವಾಗ ಈ ಬಜ್ಪೆಯ ಕಾರ್ಯಕ್ರಮಕ್ಕೆ ಅನುಮತಿ ಇರಲಿಲ್ಲ. ಅನುಮತಿ ಇಲ್ಲದೆ ಇದ್ದಾಗ ಅಷ್ಟು ದೊಡ್ಡ ಕಾರ್ಯಕ್ರಮ ಅಲ್ಲಿ ಹೇಗಾಯಿತು?
ನೀವು ನನ್ನ ಹತ್ರ ಕೇಳಿದ್ರೆ ಏನು ಉತ್ತರ ಇದೆ?
ಅಲ್ಲ, ನೀವೀಗ ಹೇಳಿದ್ರಲ್ಲ ಸರ್ ಕೋಮು ಭಾಷಣ.
ನಾನು ನಿಮ್ಮ ಹಾಗೇನೆ ಆಗಿದ್ದು ಹೇಗೆ ಮತ್ತು ಆಗಿದ್ದಕ್ಕೆ ಪರಿಣಾಮ ಏನು ಅಂತ ನೀವು ಒಂದು ಕಾದು ನೋಡಿ ಅಂತ ಹೇಳ್ತೀನಿ ನಾನು.
ಅಲ್ಲ, ನೀವು ಸರ್ಕಾರ ಹಾ.
ಬಟ್ I accept that ನಾನು ಏನು ಲೋಪ ಆಗಿದೆ ಅಂತ ಹೇಳಿದೆ, ನಾನು ಅದನ್ನು ಉಲ್ಲೇಖ ಮಾಡಿಯೇ ಹೇಳಿದೆ. ಲೋಪ ಆಗಿದೆ ಅಂತ ನಾನು ಒಪ್ಪಿಕೊಂಡೆ ಅಲ್ಲ. Being an M L C, I agreed by quoting that. ಪತ್ತೆ ಹಚ್ಚಿ ಅವರನ್ನ ಬಂಧಿಸಬೇಕು ಮತ್ತು ಶಿಕ್ಷಿಸಬೇಕು. ಆರೋಪಿಗಳು ಎಷ್ಟೇ ಪ್ರಬಲರಾಗಿದ್ರು ಕೂಡ ಅವರನ್ನ ಬಂಧನ ಮಾಡಿ ಅದರ ಹಿಂದೆ ಇರುವ ಶಕ್ತಿಯನ್ನ ಪೊಲೀಸರು ತನಿಖೆ ಮೂಲಕ ಅದನ್ನ ಜನರ ಮುಂದೆ ಇಡಬೇಕು.